Audio Jungle. Audio Jungle.
Hello friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ನಾನು ನಮ್ಮ ಓನರ್ ಅಕ್ಕ ತಿರುವಣ್ಣಾಮಲೈ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದು ಗಿರಿ ಪ್ರದಕ್ಷಿಣೆ ಮಾಡೋದು ಮತ್ತು ಆ ತಿರುವಣ್ಣಾಮಲೈ ಹೋಗೋದ್ರಿಂದ ಯಾವ್ಯಾವ ರೀತಿ ಬೆನಿಫಿಟ್ಸು ಮತ್ತು ಆ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಎಷ್ಟು ನಮಗೆ ಒಳ್ಳೇದಾಗ್ಬೋದು ಅನ್ನೋದನ್ನು ನಾನು ತಿಳ್ಕೊಂಡು ಓದ್ತಾ ಇರೋದು, ನೋಡ್ತಾ ಇರೋದು ಮಾಡ್ತಾ ಇರ್ತೀವಲ್ವ. ಹಾಗಾಗಿ ಒನ್ಸ್ ಹೋಗೋಣ, ಹೋಗಿ ಬರೋಣ ಅನ್ನೋ ಒಂದು ಆಸೆ ಇತ್ತು. ಹಾಗಾಗಿ ಅವರು ತಮಿಳ್ನಾಡು ಆಗಿರೋದ್ರಿಂದ ಅವ್ರ ಹತ್ರ ನಾನು ಒನ್ಸ್ ಮಾತಾಡಿದಾಗ ಅವರು ಹೋಗೋಣ, ಪ್ಲ್ಯಾನ್ ಮಾಡೋಣ ಒಂದು ದಿವಸ ಅಂತ ಹೇಳಿದರು. ಹಾಗಾಗಿ ಪ್ಲ್ಯಾನ್ ಮಾಡಿದ್ದೀವಿ. ಪಾಪುಗೆ ಹೇಗಿದ್ರು ವೀಕೆಂಡಲ್ಲಿ ರಜೆ ಇರುತ್ತೆ, ಸ್ಯಾಟರ್ಡೆ ಸಂಡೇ ಅಂತ ನಾವು ಪ್ಲ್ಯಾನ್ ಮಾಡಿದ್ದು. ಅವರಪ್ಪನ ಜೊತೆ ಇರ್ತಾಳೆ ಅವಳು, ತೊಂದರೆ ಇಲ್ಲ. ಹಾಗಾಗಿ ನಾನು ಹೊರಟಿದ್ದೀವಿ, ನೋಡೋಣ. ಪಾಪು ಕರ್ಕೊಂಡೋಗೋಕ್ಕಾಗಲ್ಲ, ಜಸ್ಟು ದೇವ್ರ ದರ್ಶನ ಅಂದರೆ ಕರ್ಕೊಂಡೋಗಿ ಮಾಡ್ಕೊಂಬರ್ಬೋದು. ಗಿರಿ ಪ್ರದಕ್ಷಿಣೆ ಇರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ, ನಾವು ನಾವು ಮಾಡೋಕ್ಕಾಗಲ್ಲ, ಮಕ್ಕಳು ಮಾಡೋಕ್ಕಾಗಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಹಾಗಾಗಿ ನಾವೇ ಹೊರಟಿದ್ದೀವಿ, ನೋಡೋಣ. ಅವಳೇನು ಅಂತ ಇಲ್ಲ, ಪರವಾಗಿಲ್ಲ ಹೋಗಿ ಬನ್ನಿ ಅಂತಿದ್ದಾಳೆ. ನಾನು ಹೇಳಿದಾಗ ಮಧ್ಯಾಹ್ನ ಮಲಗಿದ್ಲಲ್ವ, ಎದ್ದೊಳ್ತಾನೆ ಇಲ್ಲ, ಸಾಯಂಕಾಲ ಆಗಿದೆ ಎದ್ದೊಳಮ್ಮ ಅಂತ ಎಬ್ಬಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಹೋಗೋ ಟೈಮಲ್ಲಿ ಹೋಟೆಲ್ಸು ಎಲ್ಲಿರುತ್ತೋ ಏನೋ ಗೊತ್ತಿಲ್ಲ, ಸ್ಟಾಪ್ಸು ಅಂತ ಸ್ವಲ್ಪ ತಿಂಡಿ ಮಾಡಿಕೊಂಡು ತೊಗೊಂಡು ಹೊರಡ್ತಾ ಇದ್ದೀನಿ. ಪಾಪನ ಎಬ್ಬಿಸಿ ಅವಳಿಗೂ ಏನೋ ತಿನ್ನೋಕೆ ಕೊಟ್ಟು, ಇವರಪ್ಪ ಬಂದ ತಕ್ಷಣ ಅವಳನ್ನ ಬಿಟ್ಟು ನಾನು ಹೊರಡೋಣ ಅಂತ ರೆಡಿ ಆಗಿದ್ದೀನಿ. ನೋಡಿ, ಮನೆಯಿಂದ ಇಲ್ಲೇ ಜಸ್ಟ್ ಬಸ್ ಸ್ಟಾಪಿಗೆ ನಡ್ಕೊಂಡೋಗಿ ಬಸ್ಸಲ್ಲಿ ನಾವು ಸ್ಯಾಟ್ಲೈಟಿಗೆ ಹೋದರೆ, ಅಂದರೆ ನಮಗೆ ತಮಿಳ್ನಾಡು ಬಸ್ಗಳು ಎಲ್ಲೆಲ್ಲಿ ಅವೈಲೇಬಲ್ ಇರುತ್ತೆ, ಮಾರ್ಕೆಟ್ ಆಗಿರ್ಬೋದು, ಅಂದರೆ ಕಲಸಿಪಾಳ್ಯ ಸೈಡು ಆ ಕಡೆ ಅಥವಾ ಸ್ಯಾಟ್ಲೈಟು ಆ ಸೈಡ್ ಹೋದರೆ ನಮಗೆ ತಮಿಳ್ನಾಡು ಬಸ್ಸಸ್ ಸಿಗುತ್ತೆ. ಇಲ್ಲ ಅಂದರೆ ನಾವು ಬುಕ್ಕು ಮಾಡ್ಕೋಬೋದು. ಆ್ಯಕ್ಚುಲಿ ಕರೆಕ್ಟು ಟೈಮಿಂಗ್ಸು ಅಥವಾ ಕರೆಕ್ಟು ಡೇ ನಮಗೆ ಗೊತ್ತಿದ್ದರೆ ಹೋಗೋ ದಿವಸದ್ದು ಮಾಡ್ಕೋಬೋದು. ಬಟ್ ನಮಗೆ ಅಪ್ ಕರೆಕ್ಟಾಗಿ ಯಾವತ್ತು ಹೊರಡಬೇಕು ಅಂತ ಪ್ಲ್ಯಾನ್ ಇಲ್ಲದೆ ಸಡನ್ ಪ್ಲ್ಯಾನ್ ಮಾಡಿರೋದು. ಮಕ್ಕಳನ್ನ ಮೇಂಟೈನ್ ಮಾಡೋರು ಪಕ್ಕಾ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನನ್ನ ಮಗಳನ್ನ ಮನಸ್ಥಿತಿ ನೋಡ್ಕೊಂಡು, ಅವಳ ಮೆಂಟಾಲಿಟಿ ಹೇಗೆ ಅಂದರೆ ಇವತ್ತು ಹ್ಞೂ ಅಂತಾಳೆ, ಮತ್ತೆ ನಾಳೆ ಹಾಂ ಹ್ಞೂ ಅಂತಾಳೆ. ಹಾಗಾಗಿ ನಾವು ಹೊರಟಿದ್ದೀವಿ. ತುಂಬ ಒಳ್ಳೆಯದಂತೆ ಗಿರಿ ಪ್ರದಕ್ಷಿಣೆ ಆ್ಯಕ್ಚುಲಿ. ಹಾಗಾಗಿ ನಾನು ಫಸ್ಟು ಟೈಮ್ ಹೋಗ್ತಾ ಇರೋದು, ತುಂಬಾ ಎಕ್ಸೈಟಲ್ಲಿದ್ದೀನಿ, ಹೇಗಿರ್ಬೋದು ಏನು ಅಂತ. ಕೆಲವ್ರು ಮಾಡೋದನ್ನು ವೀಡಿಯೋಸ್ ನೋಡಿದ್ದೀನಿ, ಅಂದರೆ ಹಾಕಿರೋದನ್ನು. ಹಾಗಾಗಿ ನೋಡೋಣ, ನಾನು ಟ್ರೈ ಮಾಡೋಣ, ನಮಗೆ ಆ ಒಂದು ಶಕ್ತಿ ಇದೆಯಾ ಅಂದರೆ ದೇವರು ಆ ಒಂದೊಳ್ಳೆ ಶಕ್ತಿ ಕೊಟ್ಟರೆ ಕೆಲವ್ರಿಗೆ ಆಗುತ್ತೆ, ಮಾಡಿದ್ದೀವಿ ನಾವು ಅಂತಾರೆ, ಕೆಲವರು ಇಲ್ಲ ಆಗಲ್ಲ, ನಮಗೆ ಆಗಲೇ ಇಲ್ಲ, ನಾವು ಆಟೋಲ್ಲಿ ಹೊರ್ಟೋದ್ವಿ ಅಂತ ಹೇಳ್ತಿರ್ತಾರೆ. ಬಟ್ ನಾನು ಟ್ರೈ ಮಾಡಬೇಕು, ಹೋಗಲೇಬೇಕು. ದೇವರ ಸ್ಮರಣೆ ಮಾಡಿಕೊಂಡು ನಾವು ಏನೇ ಮಾಡ್ತೀವಿ ಅಂದ್ರೂ ಆ ಒಂದು ಶಕ್ತಿ ನಮ್ಮಲ್ಲಿ ಬಂದೇ ಬರುತ್ತೆ. ಆಗಲ್ಲ ಅನ್ನೋರು ಇಂತಿಂಥ ವಯಸ್ಸಾದವರು ಬೆಟ್ಟ ಹತ್ತೋದನ್ನು ನೋಡಿದ್ದೀವಿ. ಮತ್ತು ಕೆಲವೊಂದು ಕಡೆ ದೇವರು ಅಂತ ವಿಷಯ ಬಂದಾಗ ಎಷ್ಟು ಕಷ್ಟಪಟ್ಟು ಮಾಡ್ತಿರ್ತಾರೆ. ಹಾಗಾಗಿ ಅಂಥವ್ರನ್ನೆಲ್ಲ ನೋಡಿದ ಮೇಲೆ ನಾವೂ ಸ್ವಲ್ಪ ಮನ್ಸು ಮಾಡಬೇಕು. ಈ ವಯಸ್ಸಿದ್ದಾಗ ಓಡಾಡಬೇಕು, ವಯಸ್ಸಿದ್ದಾಗ ನಾವು ಸುತ್ತಬೇಕು. ನೋಡಿ, ಈ ಥರ ವಯಸ್ಸಾಗಿರೋರು ಎಷ್ಟು ಕಷ್ಟಪಟ್ಟು ಓಡಾಡ್ತಿರ್ತಾರೆ, ಸುತ್ತಾ ಇರ್ತಾರೆ. ನಿಜ, ನಾವು ಆ ಏಜಲ್ಲಿ ನಾವು ಅಷ್ಟು ವಯಸ್ಸಾಗೋ ತನಕ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಈಗ ದೇವರು ಕೊಟ್ಟಿರೋ ಅಂಥ ಈ ಜೀವನನ ಎಷ್ಟು ವರ್ಷ ಕೊಟ್ಟಿದ್ದಾನೆ ಅಂತ ಗೊತ್ತಿರಲ್ಲ. ಅಷ್ಟು ವರ್ಷ ನಮಗೆ ಹೇಗನ್ಸುತ್ತೆ, ನಾವು ಮಾ ನಾವು ಅಂದ್ಕೊಂಡಿರೋ ಒಂದು ಕೆಲಸ ಅಥವಾ ನಾವು ಮಾಡ್ತಿರೋ ಕೆಲಸ ಸರಿ ಅನ್ಸಿದ್ರೆ ನಾವು ಅದನ್ನು ಕಷ್ಟನೋ ಸುಖನೋ ಗೊತ್ತಿಲ್ಲ ಮಾಡಬೇಕು. ಅಂದರೆ ನಮ್ಮ ಮನಸ್ಸಿಗೆ ಖುಷಿ ಆಗುತ್ತೆ. ಅಂದರೆ ನೋಡಿ, ನಾವು ನಾನು ಮನೆ ಹತ್ರದಿಂದ ಬಸ್ ಹತ್ಕೊಂಡು ಸ್ಯಾಟ್ಲೈಟಿಗೆ ಬಂದು ಅಲ್ಲಿಂದ ತಮಿಳ್ನಾಡು ಬಸ್ ಹತ್ತಿದ್ದು. ಆ್ಯಕ್ಚುಲಿ ನಮ್ಮ ಕರ್ನಾಟಕ ಬಸ್ಸು ಇದೆ, K S R T C. ಅದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಲಾಸ್ಟ್ ಅಂತೆ. ಹಾಗಾಗಿ ನಾವು ತಮಿಳ್ನಾಡು ಬಸ್ ಹತ್ತಿದ್ವಿ. ಫ್ಲೈ ಓವರ್ ಅಂತ ಹತ್ತಿಸ್ಕೊಂಡು ಫೋರ್ ಫೈವ್ ಅವರ್ಸ್ ಒಳಗಡೆನೇ ನಾವು ಅಲ್ಲಿಗೆ ತಿರುವಣ್ಣಾಮಲೈಗೆ ಬಿಟ್ಬಿಡ್ತೀವಿ, arunachalam ಬಿಟ್ಬಿಡ್ತೀವಿ ಅಂತಲೇ ಹೇಳಿದರು. ಬಟ್ ಆಗಲೇ ಇಲ್ಲ ಬಿಡಿ. ನಾವು ಎಲೆಕ್ಟ್ರಾನಿಕ್ ಸಿಟಿ ದಾಟೋದಕ್ಕೇ ಮೂರು ನಾಲ್ಕು ಗಂಟೆಗಳು ಬೇಕಾಯಿತು. ನಾನೊಂಥರ ಪ್ಲ್ಯಾನ್ ಮಾಡಿದೆ, ಅದೇ ಒಂಥರ ಇತ್ತು. ಮೊದಲನೇ ಸರಿ ಅಲ್ವಾ, ನಮಗೂ ಎಕ್ಸ್ಪೀರಿಯನ್ಸ್ ಆಗಬೇಕು, ತೊಂದರೆ ಇಲ್ಲ. ನೋಡಿ, ಫ್ಲೈ ಓವರ್ ಮೇಲೆ ಹೋಗೋವಾಗ ಸ್ವಲ್ಪ ಮೂವ್ ಆಗ್ತಿತ್ತು ಬಸ್ಸು, ಸ್ವಲ್ಪ ಕೆಳಗೆ ಇಳೀತು, ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಫುಲ್ಲು ಸಿಗ್ನಲ್ಸ್ ಎಲ್ಲ, ಎಷ್ಟು ಸಿಗ್ನಲ್ಸು, ತುಂಬಾ ಕಷ್ಟ ಆಯಿತು, ಬೇಜಾರಾಗ್ತಾಯಿತ್ತು. ಬಟ್ ಲೇಟಾದರೂ ಪರವಾಗಿಲ್ಲ ಟೈಮಿಂಗ್ಸು. ಅಂದರೆ ನಾವು ಬಿಟ್ಟಿದ್ದು ಶುಕ್ರವಾರ, ಯಾವ ಟೈಮಲ್ಲಿ ಅಂದರೆ ಸಂಜೆ ಸಂಜೆ ಇನ್ನೂ ಬೆಳಕಿರೋ ಟೈಮಲ್ಲೇ ನೋಡಿರ್ಬೋದು. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗಿಂದನೂ ಬಿಟ್ಟಿದ್ದು ಸಂಜೆ ಬಿಟ್ಟರೆ ಮಧ್ಯರಾತ್ರಿಗೆ ಹೋಗ್ತೀವಿ ನಾವು ಅಂತ ಹೇಳಿದರು. ಯಾಕೆಂದರೆ ಬಸ್ಸಲ್ಲಿ ಆಗುತ್ತೆ ಮಿನಿಮಮ್ ಅಂದರೆ ನಾವು ಬಸ್ ಹತ್ತೋಕ್ಕೆ ಏಯ್ಟ್ ಹೆಚ್ಚು ಕಡಿಮೆ ಆಗುತ್ತೆ. ಆಗ ನಾವು ಅಲ್ಲಿ ಹೋಗೋಕ್ಕೆ ಮಧ್ಯರಾತ್ರಿ ಆಗುತ್ತೆ, ಒಂದು ಹನ್ನೆರಡು ಒಂದು ಗಂಟೆ ಆದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ ಅಂತ ಹೊರಟ್ವಿ. ಯಾಕೆಂದರೆ ಎರಡು ಗಂಟೆ ಹೆಚ್ಚು ಕಡಿಮೆ ನಾವು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆಗೆ ಕರೆಕ್ಟಾಗಿ ನಾವು ಮುಗಿಸ್ತೀವಿ. ಆ ತಂಪು ಹೊತ್ತಲ್ಲಿ ಚೆನ್ನಾಗಿರುತ್ತೆ, ನಮಗೆ ಸುಸ್ತಾಗಲ್ಲ, ಮತ್ತು ಹಿಂಸೆ ಅಂದರೆ ಕಾಲೂ ಅಷ್ಟೇ ತುಂಬ ಪೇಯ್ನ್ ಇರಲ್ಲ. ಹಾಗಾಗಿ ಆ ಟೈಮಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ ದೊಡ್ಡ ಅಂದರೆ ಇದ್ರ ಬಗ್ಗೆ ನಾನು ವಿಚಾರಿಸಿದಾಗ ಆ ಥರ ಹೇಳಿದರು. ಹಾಗಾಗಿ ನಾನು ಈ ರೀತಿ ಬೆಸ್ಟ್ ಅಲ್ವಾ ಅಂತ ನಾವು ಶುಕ್ರವಾರ ನೈಟ್ ಹೊರಟ್ರೆ ಶನಿವಾರ ಬಂದು ಮನೆಗೆ ಭಾನುವಾರ ರೆಸ್ಟ್ ಮಾಡ್ಬೋದು. ಯಾಕಂದರೆ ಮಕ್ಕಳಿಗೆ ಬೆಳಗ್ಗೆ ಸೋಮವಾರ ಆದರೆ ಬೆಳಗ್ಗೆ ಸ್ಕೂಲ್ ಇರುತ್ತೆ, ನಾವು ಅಷ್ಟೆಲ್ಲ ಓಡಾಡ್ಕೊಂಬಂದು ಸುಸ್ತಾಗಿರ್ತೀವಿ. ಹಾಗಾಗಿ ನೋಡಿ ಎಷ್ಟು ಜಾಮ್ ಇದೆ ಅಂದರೆ ನಮ್ಮ ಪ್ರಾಮಿಸು, ನಾವು ಊಟನೂ ತಿನ್ಕೊಂಬಿಟ್ವಿ ಬಸ್ಸಲ್ಲೇ. ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ತಿನ್ಕೊಂಡ್ವಿ. ಹನ್ನೊಂದು ಹನ್ನೆರಡು ಆದರೂ ಇನ್ನೂ ನಾವು ಬೊಮ್ಮನಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಅದೆಲ್ಲ ಇನ್ನೂ ದಾಟೇ ಇಲ್ಲ ಬಿಡಿ. ನೋಡಿ, ಇನ್ನೂ ಮೆಟ್ರೋ ಸ್ಟೇಷನ್ ಮೆಟ್ರೋ ಕಾಣಿಸ್ತಾ ಇದೆ ನಿಮಗೆ, ನೋಡ್ತಿರ್ಬೋದು. ಹಾಗಾಗಿ ನಾವು ಯಾವ ಟೈಮಲ್ಲಿ ಬಿಟ್ಟರೆ ಯಾವ ಟೈಮಿಗೆ ತಲುಪ್ತೀವಿ ಅನ್ನೋದನ್ನು ನಾವೇ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಬ ಬೆಂಗಳೂರು ಟ್ರಾಫಿಕ್ಕಲ್ಲಿ ಸಿಕ್ಕಾಕೊಂಡ್ರೆ ಎಷ್ಟು ಕಷ್ಟ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು.
ಫ್ರೆಂಡ್ಸ್, ಇವತ್ತು ನಾ ಲಾಗ್ ಪೂರ್ತಿ ಜಸ್ಟ್ ತಿರುವಣ್ಣಾಮಲೈದು, ಅಂದರೆ ನಾವು ಗಿರಿ ಪ್ರದಕ್ಷಿಣೆ, ಟೋಟಲ್ ಗಿರಿ ಪ್ರದಕ್ಷಿಣೆ ನಾವು ಎಷ್ಟು ನಾವು ಲಿಂಗಗಳನ್ನ ನಾವು ದರ್ಶನ ಮಾಡ್ತೀವಿ ಅದೆಲ್ಲ ಪೂರ್ತಿ ನಾನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಹಾಗಾಗಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಇನ್ನು ನಾವು ಬೊಮ್ಮನಹಳ್ಳಿ ಬಿಟ್ಟು ಇನ್ನು ಮುಂದೆ ಬಂದಿದ್ದೀವಿ, ಇನ್ನೂ ಇಲ್ಲೇ ಇದೆ. ಮಧ್ಯದಲ್ಲಿ ಸ್ವಲ್ಪ ಹೊತ್ತು ಸ್ಟಾಪ್ ಬೇರೆ ಕೊಟ್ಟರು. ಅಯ್ಯೋ ಕತ್ತೆ ಬೇಡ, ತುಂಬಾ ಹಿಂಸೆನೇ ಆಗೋಯ್ತು. ಹೊಸೂರಿಗೆ ಬರೋದ್ರೊಳಗೆ ಫುಲ್ಲು ಎಷ್ಟು ಹಿಂಸೆ ಅಂದರೆ, ಬೆಂಗಳೂರು ಬಿಟ್ಟು ನಾವು ತಮಿಳ್ನಾಡು ಎಂಟ್ರಿ ಆದ್ವಿ ಅಂದರೆ ಸ್ವಲ್ಪ ಪರವಾಗಿಲ್ಲ, ಯಾಕೆಂದರೆ ಎಲ್ಲ ಫುಲ್ಲು ಹೊಸೂರು ಕೃಷ್ಣಗಿರಿ ಅಲ್ವಾ. ಹಾಗಾಗಿ ಬಸ್ ಆ್ಯಕ್ಚುಲಿ ಊಟಕ್ಕೆ ಅಥವಾ ಏನಾದರೂ ಟೀ ಕಾಫಿಗೆ ಅಂತ ಹನ್ನೊಂದುವರೆಲೇ ಏನೋ ಕೃಷ್ಣಗಿರಿಲಿ ಹಾಕಿದ್ರು. ಹನ್ನೊಂದುವರೆ ಹೆಚ್ಚು ಕಡಿಮೆ ಆಗಿತ್ತು. ನಾವು ಪರ್ಟಿಕ್ಯುಲರ್ ಟೈಮ್ ನೋಡಲಿಲ್ಲ, ಯಾಕೆಂದರೆ ಸ್ವಲ್ಪ ನಾವು ಹಾಗೆ ಕಣ್ಮುಚ್ಕೊಂಡು ಸ್ವಲ್ಪ ನಿದ್ದೆ ಥರ ಮಾಡ್ತಾಯಿದ್ವಲ್ಲ, ಹಾಗಾಗಿ ಆ ಮೈಂಡಲ್ಲಿ ನಾವು ಟೈಮ್ ನೋಡಲಿಲ್ಲ. ಹನ್ನೊಂದುವರೆ ಹೆಚ್ಚು ಕಡಿಮೆ ಅನಿಸುತ್ತೆ. ಕೃಷ್ಣಗಿರಿಲಿ ಸ್ವಲ್ಪ ಟೀ ಕುಡ್ಕೊಂಡು ಹೊರಟ್ವಿ. ನೋಡಿ finally ಹೊರಟ್ವಿ. ಇಲ್ಲೇನೋ ಜಸ್ಟ್ ಟ್ರಾಫಿಕ್ ಏನೂ ಇಲ್ಲ, ಆರಾಮ್ ಹೋಗ್ತಾಯಿದೆ. ಇಲ್ಲಿಂದನಾದರೂ ಬೇಗ ಕರ್ಕೊಂಡು ಹೋಗ್ತಾರೆ ಅಂತ ಆರಾಮ್ ಕೂತ್ಕೊಂಡು, ಬಟ್ ಫಾಸ್ಟಾಗಿ ಹೋಗ್ತಿದ್ದಾರೆ ಇಲ್ಲಿ, ಯಾಕೆಂದರೆ ರೋಡ್ ಫುಲ್ ಖಾಲಿ ಅಲ್ವಾ, ಹೈವೇ ಚೆನ್ನಾಗಿತ್ತು. ಬೆಳ್ಕರ್ ಎಷ್ಟು ಲೇಟ್ ಆಗಿಬಿಡುತ್ತೆ ಏನೋ, ನಾವಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ತಾಯಿದ್ರೆ ಬಿಸಿಲು ಬಂದುಬಿಟ್ರೆ ತುಂಬಾ ಸುಸ್ತಾಗುತ್ತೆ, ಮುಂದೆ ಸಾಗೋದಿಲ್ಲ ದಾರಿ. ಹಾಗಾಗಿ ಅನ್ಕೋತಾನೇ ಇದ್ವಿ. finally ನಾವು ಮೂರು ಗಂಟೆಗೆ ತಿರುವಣ್ಣಾಮಲೈಗೆ ತ ಎಂಟ್ರಿ ಆದ್ವಿ, ಅಂದರೆ ಅರುಣಾಚಲಂಗೆ ಎಂಟ್ರಿ ಆದ್ವಿ. ಅರುಣಾಚಲಮಲ್ಲಿ ಎಂಟ್ರಿ ಆಗಿದ ತಕ್ಷಣ ಫುಲ್ಲು ರೋಡಲ್ಲಿ ಅಕ್ಕಪಕ್ಕ ಗಿರಿ ಪ್ರದಕ್ಷಿಣೆ ಮಾಡೋರು ಕಾಣಿಸ್ತಾ ಇದ್ರು ಅಲ್ಲಲ್ಲಿ ಅಲ್ಲಲ್ಲಿ. ನಾವು ಅಂದ್ಕೊಂಡ್ವಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ನೋಡಿ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಕೆಲವರು ನೈಟೆಲ್ಲ ಮಾಡ್ತಾ ಇರ್ತಾರೆ, ಕೆಲವರು ಬೆಳಗಿನ ಜಾವದಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಆ ಥರ. ಆ್ಯಕ್ಚುಲಿ ಮಧ್ಯರಾತ್ರಿ ಎರಡು ಗಂಟೆ ಹೆಚ್ಚು ಕಡಿಮೆಲಿ ನಾವು ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ತುಂಬಾ ಒಳ್ಳೇದಂತಾರೆ. ಹಾಗಾಗಿ ಇಲ್ಲಿ ನೋಡಿ ಆಲ್ರೆಡಿ ಎಲ್ಲ ಮಾಡ್ತಿದ್ದಾರೆ. ಮತ್ತು ದೇವಸ್ಥಾನದ ಒಳಗಡೆ ಫುಲ್ಲು ರಶ್ ಆಗಿಬಿಡುತ್ತೆ. ನಾವು ಅದೇ ಟೆನ್ಷನ್ನಲ್ಲೇ ಫಸ್ಟ್ ಟೈಮ್ ಆಗಿರೋದ್ರಿಂದ ನಮಗೆ ಒಂದು ಇದಿರುತ್ತೆ, ಟೆನ್ಷನ್ ಟೆನ್ಷನ್ ಇರುತ್ತೆ. ಅಯ್ಯೋ ನಾವು ಫಸ್ಟ್ ಟೈಮ್ ಬಂದಿದ್ದೀವಿ, ಎಲ್ಲೋಗಬೇಕು ಏನು, ನಾವು ಎಲ್ಲ ಫಸ್ಟ್ ಟೈಮ್ ನೋಡ್ಕೋಬೇಕಲ್ಲ, ಲೇಟ್ ಆಗ್ಬೋದೇನೋ ಲೇಟ್ ಆಗ್ಬೋದೇನೋ ಅಂತ ನಾವು ಹಾಗೇ ಅಂದ್ಕೊಂಡು ಬಂದ್ವಿ. ಫುಲ್ಲು ಮನೆಯಲ್ಲೇ ಎಲ್ಲ ಸಂಜೆ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು ಬಂದಿದ್ವಲ್ಲ, ತೊಂದರೆ ಇಲ್ಲ. ಇವಾಗ ಬಸ್ ಇಳಿದು ಇಮ್ಮಿಡಿಯೇಟ್ ಆಟೋ ಹೊತ್ಕೊಂಡು ನಾವು ರಾಜಗೋಪುರ ಹತ್ರ ಹೋಗಿ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕಾಗಿರೋದೇ ನಾವು ರಾಜಗೋಪುರದ ಹತ್ರ, ಅಂದರೆ ಮೇಯ್ನ್ ಗೋಪುರದ ಹತ್ರ ಹೋಗಿ ನಿಂತ್ಕೊಂಡು ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನಾವು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಬಸ್ ಇಳಿದು ನಾವು ಆಟೋದಲ್ಲಿ ಹೊರಟ್ವಿ. ಯಾಕೆಂದರೆ ಅಲ್ಲಿಂದ ಸ್ವಲ್ಪ ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ವಾಕ್ ಮಾಡ್ಕೊಂಡೆಲ್ಲ ಹೋಗ್ತೀವಿ ಅಂದರೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಆಟೋದಲ್ಲಿ ರಾಜಗೋಪುರದ ಹತ್ರ ಹೋದ್ವಿ. ಅಲ್ಲಿ ಜಸ್ಟು ಅಂದರೆ ತುಂಬಾ ಜನ ಇರ್ತಾರೆ ಅಲ್ಲೂ. ಆ್ಯಕ್ಚುಲಿ ಒಂದು ಕರ್ಪೂರ ಹಚ್ಚಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಅಲ್ಲಿ ನೋಡಿ ಎಷ್ಟು ಇದು ಬರ್ತಾಯಿದೆ ಅಂತ ಹೊಗೆ ಫುಲ್ಲು ಕರ್ಪೂರದ್ದು ಮತ್ತು ತುಪ್ಪದ ಬತ್ತಿ ಎಲ್ಲ ಹಚ್ತಾ ಇರ್ತಾರಲ್ವ, ಅದ್ರದ್ದು ಹಚ್ಚಿ ನೋಡಿ ಇವಾಗ ರಾಜಗೋಪುರನ ಒಂದು ಸತಿ ತಲೆ ಎತ್ತಿ ನಮಸ್ಕಾರ ಮಾಡಿ ನಾವು ಏನು ಬೇಡ್ಕೋತೀವಿ ಅದನ್ನು ಬೇಡ್ಕೊಂಡು ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ ಗಿರಿ ಪ್ರದಕ್ಷಿಣೆ. ಲೆಫ್ಟಿಗೆ ತಿರ್ಕೊಂಡು ಲೆಫ್ಟಲ್ಲಿ ಹೋದರೆ ಫುಲ್ಲು ಅಲ್ಲಲ್ಲಿ ಅಲ್ಲಲ್ಲಿ ಕನ್ಸ್ಟ್ರಕ್ಷನ್ಸ್ ಆಗ್ತಾಯಿದೆ. ಅಂದರೆ ಚಿಕ್ಕ ಪುಟ್ಟ ಏನು ಕೆಲಸ ಕೈಗಾರಿಕೆ ನಡೀತಾ ಇದೆ. ಹಾಗಾಗಿ ನಾವು ನೋಡಿಕೊಂಡು ನಿಧಾನಕ್ಕೆ ಬೋರ್ಡ್ಸ್ ಹಾಕಿರ್ತಾರೆ, ಬೋರ್ಡ್ಗಳು ಅಥವಾ ಬೇರೆಯವರು ಪದೇ ಪದೇ ಮಾಡ್ತಾ ಇರ್ತಾರಲ್ವ ಗಿರಿ ಪ್ರದಕ್ಷಿಣೆ, ಅಂಥವ್ರು ಹೋಗ್ತಾ ಇರ್ತಾರೆ. ಅವ್ರನ್ನ ನೋಡಿಕೊಂಡು ಫಸ್ಟ್ ಟೈಮ್ ಅಂದರೆ ಸ್ವಲ್ಪ ನಿಧಾನಕ್ಕೆ ರೆಗ್ಯುಲರಾಗಿ ಬರೋವಂಥವ್ರು ಹೋಗ್ತಾ ಇರ್ತಾರಲ್ವ, ಅಂಥವ್ರ ಜೊತೆ ನೋಡ್ಕೊಂಡು ಹೋಗ್ತಾ ಇರಬೇಕು. ಇಲ್ಲಾಂದರೆ ನಮಗೆ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಸ್ವಲ್ಪ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಬಂದ ತಕ್ಷಣ ನಮಗೆ ಒಂದು ಫಸ್ಟು ಲಿಂಗ ಸಿಗುತ್ತೆ. ಇಲ್ಲಿ ಎಂಟು ಲಿಂಗಗಳಿರುತ್ತೆ. ಆ ಲಿಂಗಗಳನ್ನ ನಾವು ದರ್ಶನ ಮಾಡಿ finally ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಅಲ್ಲಿಗೆ ಬಂದು ತಲುಪ್ತೀವಿ. ಅಲ್ಲಿಗೆ ಬಂದು ತಲುಪಿದಾಗ ನಮ್ಮದು ಗಿರಿ ಪ್ರದಕ್ಷಿಣೆ ಮುಗೀತು ಅಂತ ಅರ್ಥ. ಮೊದಲನೇದು ನಾವು ಇಂದ್ರಲಿಂಗನ ದರ್ಶನ ಮಾಡಿಕೊಂಡು, ಒಳಗಡೆ ನಾನು ಯಾವುದೇ ರೀತಿ ವೀಡಿಯೋಸ್ ಎಲ್ಲೂ ಮಾಡಿಲ್ಲ, ಹಾಗಾಗಿ ಇಂದ್ರಲಿಂಗ ಒಳಗಡೆ ಓಪನ್ ಇತ್ತು. ಹಾಗಾಗಿ ಆ ಲಿಂಗನ ದರ್ಶನ ಮಾಡಿಕೊಂಡು ಹೊರಟ್ವಿ ಎರಡನೇ ಲಿಂಗನ ದರ್ಶನ ಮಾಡೋಕ್ಕೆ. ಮಧ್ಯೆ ಮಧ್ಯದಲ್ಲಿ ಈ ರೀತಿ ಗಣೇಶನ ದೇವಸ್ಥಾನ, ಚಿಕ್ಕ ಪುಟ್ಟ ದೇವಸ್ಥಾನಗಳು ಓಪನ್ ಇರುತ್ತೆ. ಆ ಎಲ್ಲ ದೇವಸ್ಥಾನಗಳಿಗೂ ನಮಸ್ಕಾರ ಮಾಡಿಕೊಂಡು ಒಂದೊಂದು ರೌಂಡ್ ಇಲ್ಲಿ ನೋಡಿ ಸೆಕೆಂಡು ಲಿಂಗನ ದರ್ಶನ ಮಾಡ್ಕೊಳಕ್ಕೆ ಬಂದ್ವಿ, ಅಗ್ನಿಲಿಂಗ. ಈ ಎಂಟು ಲಿಂಗಗಳನ್ನ ದರ್ಶನ ಮಾಡಿಕೊಂಡು ನಾವು ಗಿರಿದರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮನಸ್ಸು ಒಂಥರ ಹಗುರ ಆಗುತ್ತೆ, ಯಾವುದೇ ರೀತಿ ನೆಗೆಟಿವಿಟಿ ಇರೋದಿಲ್ಲ ಮೈಂಡಲ್ಲಿ, ಏನೋ ಒಂಥರ ಪಾಸಿಟಿವಿಟಿ, ತುಂಬ ಒಳ್ಳೆಯದು ಅಂತಾರೆ. ಅಂದರೆ ಮೊದಲೆಲ್ಲ ಈ ಋಷಿಗಳು, ಈ ಮಹರ್ಷಿಗಳು ಇವರೆಲ್ಲ ಇದ್ರ ಬಗ್ಗೆ ತಿಳ್ಕೊಂಡು ನೋಡಿ ಇದ್ರ ಬಗ್ಗೆ ಎಲ್ಲ ಅವಗಾಹನನ ಮೂಡಿಸಿದ್ದಾರೆ ಜನಗಳಲ್ಲಿ. ಹಾಗಾಗಿ ಸ್ವಲ್ಪ ವರ್ಷಗಳಿಂದ ತುಂಬಾ ಇದು ಜನಗಳಿಗೆ ತಲುಪಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗೆಲ್ಲ ತುಂಬಾ ಜನ ಇರ್ತಾರೆ ಗಿರಿ ಪ್ರದಕ್ಷಿಣಕ್ಕೆ. ಮೊದಲೆಲ್ಲ ಕಡಿಮೆ ಕಡಿಮೆ, ಇವಾಗ ಅಮಾವಾಸ್ಯೆ ಪೌರ್ಣಮಿಲಂತೂ ತುಂಬಾ ಇರ್ತಾರೆ. ನೋಡಿ, ಈ ರೀತಿ ಎರಡನೇ ಲಿಂಗನ ದರ್ಶನ ಮಾಡಿ ನಾವು ಹೊರಟ್ವಿ. ಮಧ್ಯ ಮಧ್ಯದಲ್ಲಿ ನಾನು ಹೇಳ್ದಾಗೆ ತುಂಬ ದೇವಸ್ಥಾನಗಳಂತೂ ಸಿಗುತ್ತೆ, ಚಿಕ್ಕ ಪುಟ್ಟ ದೇವಸ್ಥಾನಗಳು, ದೊಡ್ಡದಾಗಿ, ಮತ್ತು ಆಶ್ರಮಗಳೆಲ್ಲನೂ ಇರುತ್ತೆ ಆ ಕಡೆ ಈ ಕಡೆ ಲೆಫ್ಟು ರೈಟು. ಯಾಕೆಂದರೆ ಈ ಬೆಟ್ಟ ಇರೋದ್ರಿಂದ, ಅಂದರೆ ಗಿರಿ ಇರೋದ್ರಿಂದ ತುಂಬಾ ಫಾರೆಸ್ಟ್ ಇರುತ್ತೆ ಅಲ್ವಾ, ಎಲ್ಲ ಕಡೆಯೂ ಆಶ್ರಮಗಳು ಕಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೋಡಿ, ಇದು ಮೂರನೇ ಲಿಂಗನೇ ಅಂತ ಹೇಳ್ಬೋದು.
ಒಂದೊಂದೇ ಲಿಂಗಗಳನ್ನ ನೋಡಿಕೊಂಡು ಒಂದೊಂದೇ ಲಿಂಗಗಳನ್ನ ನಾನು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಇದು ಯಮಲಿಂಗ. ಯಮಲಿಂಗನ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾವು ಹೊರಟ್ವಿ. ನೋಡಿ, ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಜನಗಳು. ಕೆಲವರು ಅರ್ಧ ದಾರಿ ತನಕ ಬರ್ತಾರೆ. ಟೋಟಲ್ ಹದಿನಾಲ್ಕು ಕಿಲೋಮೀಟ್ರ್ ಇರೋದಿದು. ಕೆಲವರು ಆಫ್ ಬರ್ತಾರೆ, ಅರ್ಧ ಬರ್ತಾರೆ, ಕೆಲವ್ರಿಗೆ ಆಗೋದಿಲ್ಲ, ಆಟೋದಲ್ಲೇ ರೌಂಡ್ ಹೊಡಿತಾರೆ, ಈ ರೀತಿ ಮಾಡ್ತಾರೆ. ನಾವು ಮಾತ್ರ ಒಂದೊಂದೇ ನೋಡ್ಕೊಂಡು ಹೊರಡ್ತಾ ಇದ್ದೀವಿ. ನೋಡಿ, ಇದು ಋಷಿ ಮಹರ್ಷಿಗಳು ಈ ರೀತಿ ಕೆಲವರು ದ ಇದು ಅಂದರೆ ತಪಸ್ ಮಾಡಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಜನಗಳಿಗೆ ಹೇಳ್ತಾ ಇರ್ತಾರಲ್ವ ಇದ್ರ ಬಗ್ಗೆ, ಆಗ ಅಂಥವರಿಗೆ ದೇವಸ್ಥಾನಗಳು ಕಟ್ಸಿರೋ ಅಂಥದ್ದು. ಇದು ನೈಋತ್ಯ ಲಿಂಗ. ನೋಡಿ, ನೈಋತ್ಯ ಲಿಂಗ ಕೆಲವೊಂದು ದೇವಸ್ಥಾನಗಳಂದರೆ ಕೆಲವೊಂದು ಲಿಂಗಗಳಿರುವಂಥ ದೇವಸ್ಥಾನಗಳನ್ನು ಕ್ಲೋಸ್ ಮಾಡಿದರು. ಆ್ಯಕ್ಚುಲಿ ಹೊರಗಡೆಯಿಂದನೇ ನಾವು ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾರ್ಮಲ್ಲಾಗಿ ನಾವು ಗಿರಿ ಪ್ರದಕ್ಷಿಣೆ ಮಾಡಿದ್ವಿ. ತುಂಬಾ ಅಂದರೆ ಒಂದು ಗಿರಿ ಅಂದರೆ ಒಂದು ಬೆಟ್ಟ ಇದೆ, ಆ ಬೆಟ್ಟನ ಒಂದು ರೌಂಡ್ ಮಾಡ್ಕೊಂಡು ಬರೋದು. ಅದು ಆ್ಯಕ್ಚುಲಿ ಕಾರ್ತಿಕದಲ್ಲಿ ಮಧ್ಯದಲ್ಲಿ ಅಂದರೆ ಬೆಟ್ಟ ತುದಿಲಿ ದೀಪ ಹಚ್ಚುತ್ತಾರಂತೆ. ಅದಕ್ಕೆ ಅದು ಒಂದು ಅರುಣಾಚಲಮಲ್ಲಿ ತಿರುವಣ್ಣಾಮಲೈ ಆ ಒಂದು ಊರಿಗೆ ಒಂದು ನೇಮ್ ಬಂತು ಅಂದರೆ ಆ ಬೆಟ್ಟ ಗಿರಿ. ಹಾಗಾಗಿ ಆ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ಸು ಅಂತ ತುಂಬ ಕಡೆ ಹೇಳಿದ್ದಾರೆ, ತುಂಬ ಕಡೆ ನೇಮ್ಸ್ ಅಲ್ಲಿ ಬೋರ್ಡ್ಸ್ ಹಾಕಿರ್ತಾರೆ. ಇನ್ನು ನಾಲ್ಕು ಐದು ಲಿಂಗಗಳಿದೆ ಅನ್ನೋ ಟೈಮಲ್ಲಿ ನಮಗೆ ರೂಟ್ ಮ್ಯಾಪನ್ನು ಹಾಕಿರ್ತಾರೆ. ಆ್ಯಕ್ಚುಲಿ ಭಯ ಇರಲ್ಲ, ಅಂದರೆ ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೋದು. ಚಾರ್ಟ್ಸು ಮಾರ್ಕ್ಸು ಎಲ್ಲ ಹಾಕಿರ್ತಾರೆ. ಹಾಗಾಗಿ ನೋಡಿ, ಈ ರೀತಿ ಅಲ್ಲಲ್ಲಿ ಅಲ್ಲಲ್ಲಿ ದೇವಸ್ಥಾನಗಳಿರುತ್ತೆ. ಆಂಜನೇಯನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ, ಆ ರೀತಿ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಲಿಂಗ ನೋಡೋಕ್ಕೆ ಹೊರಟ್ವಿ ನಾವು. ವರ್ಣಲಿಂಗ ಅದು ಆದ ನಂತರ ನೆಕ್ಸ್ಟು ಬರೋವಂಥ ಲಿಂಗಗಳಿಗೆಲ್ಲ ಆಲ್ಮೋಸ್ಟ್ ಮಧ್ಯ ಮಧ್ಯದಲ್ಲಿ ಇನ್ನು ಇಷ್ಟು ಕಿಲೋಮೀಟ್ರ್ ಇದೆ ಅಂತ ಒಂದೊಂದು ಚಾರ್ಟ್ ನಾನು ಆ್ಯಕ್ಚುಲಿ ತೋರಿಸ್ತಾ ಇರ್ತೀನಿ ನೋಡಿ. ಮಧ್ಯ ಮಧ್ಯದಲ್ಲಿ ಈ ರೀತಿ ಆಂಜನೇಯಂದು, ರಾಮಂದು ದೇವಸ್ಥಾನಗಳು ನೋಡಿ. ಇಲ್ಲಿ ಪಾದಗಳನ್ನಿಟ್ಟಿದ್ದಾರೆ. ಪಾದಗಳ ಮೇಲೆ ಈ ರೀತಿ ಕಾಯಿನ್ಸ್ನ ನಿಲ್ಲಿಸಿ ನೋಡೋದ್ರಿಂದ ಅದು ನಿಂತ್ಕೊಂಡ್ರೆ ಒಂಥರ, ನಿಂತಿಲ್ಲ ಅಂದರೆ ಅಂದರೆ ಇದು ನಂಬಿಕೆನಾ ಮೂಢನಂಬಿಕೆನಾ ನನಗಂತೂ ಗೊತ್ತಿಲ್ಲ. ಬಟ್ ನಮಗಂತೂ ಫುಲ್ ತುಂಬಾ ಖುಷಿ ಆಯಿತು. ಖುಷಿಯಿಂದ ಎಲ್ಲದನ್ನು ನೋಡಿಕೊಂಡು, ಖುಷಿಯಿಂದ ಎಲ್ಲದಕ್ಕೂ ನಮಸ್ಕಾರ ಮಾಡಿಕೊಂಡು, ನಂಬಿಕೆ ಅನ್ನೋದೊಂದು ಮನಸ್ಸಲ್ಲಿದ್ದರೆ ಅದೇ ನಮಗೆ ದೇವರು. ದೇವರು ಅನ್ನೋದು ನಂಬಿಕೆ ಅಷ್ಟೇ ಅಲ್ವಾ. ಹಾಗಾಗಿ ನಂಬಿಕೆಯಿಂದ ಎಲ್ಲ ಕಡೆ ನಮಸ್ಕಾರ ಮಾಡಿಕೊಂಡು ನೋಡಿ, ಇದೇ ಬೆಟ್ಟನೇ ತಿರುವಣ್ಣಾಮಲೈಲಿ ನಾ ಹೇಳ್ಕೊಂಡು ಈ ಗಿರಿ ಅಂತ ಹೇಳ್ತಾರಲ್ವ, ಇದೇ ಬೆಟ್ಟ. ಇದನ್ನು ರೌಂಡ್ ಹೊಡ್ಕೊಂಡು ಬರೋದು.
ನೆಕ್ಸ್ಟು ನಾವು ಹೋಗ್ತಾ ಇರೋದು ಅಂದರೆ ಲಿಂಗನ ನೋಡಿದ್ದು ವಾಯುಲಿಂಗ. ಇದು ಆದ ನಂತರ ಕೆಲವೊಂದು ದೇವಸ್ಥಾನಗಳು ನೋಡಿ, ಇದು ಜ್ಯೋತಿರ್ಲಿಂಗ ದೇವಸ್ಥಾನ ಮತ್ತು ಶಿವನ್ ಟೆಂಪಲ್ಲು, ಅರ್ಧನಾರೀಶ್ವರ ಟೆಂಪ್. ಇದನ್ನು ಒಂದು ಮೂರ್ತಿಯನ್ನು ಎಷ್ಟು ಚೆಂದ ಇಟ್ಟಿದ್ದಾರೆ ಅಂದರೆ ಈ ರೀತಿ ನೋಡಿ, ಈ ಥರ ಎಲ್ಲ ಚೆನ್ನ ಚೆಂದ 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 ಕಳಸದಲ್ಲಿ, ಕಳಸದ ಮಧ್ಯದಲ್ಲಿ ಒಂದು ದೇವರು, ಅಮ್ಮನವ್ರ ದೇವರು ಇಟ್ಟಿರೋ ಥರ ಚೆನ್ನಾಗಿತ್ತು ನೋಡಲಿಕ್ಕೆ. ಒಂಥರ ತುಂಬಾ ಖುಷಿಯಾಗೋದು ದೇವಸ್ಥಾನಗಳು ಅಂದರೆ. ಈ ಕಡೆ ಎಲ್ಲ ತುಂಬ ಒಳ್ಳೆ ಒಳ್ಳೆ ಕ್ರಿಯೇಟಿವಿಟಿ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಒಂದು ಐದು ಲಿಂಗಗಳನ್ನ ದರ್ಶನ ಮಾಡೋದ್ರಷ್ಟರಲ್ಲಿ ಈ ರೀತಿ ಸೂರ್ಯ ನೋಡಿ ಎಷ್ಟು ಚೆಂದ ಬರ್ತಾ ಇದ್ದಾನೆ. ಆ್ಯಕ್ಚುಲಿ ನಮ್ಮ ಕಡೆ ಅಂದರೆ ಈ ಕಡೆ ಬೆಂಗಳೂರು ಸೈಡ್ ಇರೋ ಥರ ವಾತಾವರಣ ಇರುತ್ತೆ ಅಂದ್ಕೊಂಡೆ ನಾವು ಹೋಗಿದ್ದು. ಬಟ್ ಆಮೇಲೆ ಗೊತ್ತಾಗಿದ್ದು ಈ ಕಡೆ ಎಲ್ಲ ತುಂಬ ಬಿಸಿಲು ಅಂತ. ನೋಡಿ, ಈ ರೀತಿ ನಾವು ನಡ್ಕೊಂಡು ಹೋಗೋ ದಾರಿಯಲ್ಲಿ ಈ ರೀತಿ ನಮಗೆ ಲಿಂಗಗಳ ನೇಮು, ಒಂದೊಂದು ಲಿಂಗಕ್ಕೆ ಎಷ್ಟು ಡಿಸ್ಟೆನ್ಸ್ ಇರುತ್ತೆ, ನೆಕ್ಸ್ಟು ಯಾವ ಯಾವುದೋ ಲಿಂಗ ಇದೆ, ಎಷ್ಟೆಷ್ಟು ಡಿಸ್ಟೆನ್ಸಲ್ಲಿದೆ ಅಂತ ಚಾರ್ಟ್ ಅಂದರೆ ಮ್ಯಾಪ್ ಥರ ಈ ರೀತಿ ನಮಗೆ ಚಾರ್ಟ್ಗಳು ಹಾಕಿರ್ತಾರೆ. ಅದನ್ನು ನೋಡಿಕೊಂಡು ನಿಧಾನಕ್ಕೆ ಮುಂದೆ ಹೋಗ್ತಾ ಹೋಗ್ತಾ ಹೀಗೆ ಒಂದಾದಮೇಲೆ ಒಂದು ಲಿಂಗಗಳು ಸಿಗುತ್ತೆ. ಕೊನೆಯ ಲಿಂಗ ಸಿಕ್ಕಿ ಆಮೇಲೆ ಎರಡು ಒಂದು ಎರಡು ಕಿಲೋಮೀಟರು ನಾವು ದೇವಸ್ಥಾನಕ್ಕೆ ನಡಿಬೇಕಾಗತ್ತೆ. ಇದು ಆ್ಯಕ್ಚುಲಿ ನಾವು ನೆಕ್ಸ್ಟು ಹೋಗ್ತಾ ಇರುವಂಥದ್ದು ವಾಯುಲಿಂಗನ ದರ್ಶನ ಮಾಡೋಕ್ಕೆ. ಇವಾಗ ವಾಯುಲಿಂಗನ ದರ್ಶನ ಮುಗಿಸ್ಕೊಂಡು ಮುಂದಕ್ಕೆ ಬಂದಾಗ ಇಲ್ಲಿ ನೋಡಿ, ಒಂದು ಹಸು, ಚಿಕ್ಕ ಚಿಕ್ಕ ಹಸು, ಅದಕ್ಕೆ ಬೆನ್ನಿನ ಮೇಲೆ ಈ ರೀತಿ ಎರಡು ಕಾಲು ಎಕ್ಸ್ಟ್ರಾ ಬಂದಿರೋದನ್ನು ಎಷ್ಟು ಚೆಂದ ಕಾಣುತ್ತೆ. ಬಟ್ ಅದು ಮನುಷ್ಯನಲ್ಲೂ ಕಾಮನ್ ಅಲ್ವಾ, ಹುಟ್ಟೋ ಪ್ರತಿಯೊಂದು ಜೀವಿಗೂ ಏನೋ ಒಂದು ಅಲ್ಲಲ್ಲಿ ಕೆಲವ್ರಿಗೆ ಏನೋ ಒಂದೊಂದು ಈ ರೀತಿ ವ್ಯತ್ಯಾಸಗಳನ್ನ ಕೊಟ್ಟಿರ್ತಾನೆ ದೇವರು. ಅದನ್ನು ಈ ಕಡೆ ಎಲ್ಲ ದೇವರು ಒಂದು ರೂಪ ಅಂದ್ಕೊಂಡು ಪೂಜೆ ಮಾಡ್ತಾರೆ. ನಾವು ಅದಕ್ಕೆಲ್ಲ ಏನೂ ಹೇಳೋಕ್ಕಾಗಲ್ಲ, ಅವ್ರವ್ರ ನಂಬಿಕೆಗಳಲ್ವ. ಹಾಗೆ ನಾವು ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಮುಂದಕ್ಕೆ ಬಂದ್ವಿ. ಅಲ್ಲಿ I love I love Tiruvannamalai ಅನ್ನೋದನ್ನು ನೀಟಾಗಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಸಕ್ಕದಾಗಿತ್ತು ಅಂತಲೇ ಹೇಳ್ಬೋದು. ನಿಜ ಸ ಎಷ್ಟು ಚೆಂದ ಇತ್ತು ಅಂದರೆ ನಾವಲ್ಲಿ ಫೋಟೋ ತಗೊಳ್ಳೋಣ ಅಂದರೆ ಅಲ್ಲಿ ತಗೊಳ್ಳೋಕ್ಕೆ ಬಿಡಲಿಲ್ಲ ಯಾರೂ. ಹಾಗಾಗಿ ಇನ್ನೇನು ಮಾಡೋದು, ಇರಲಿ ಬಿಡಿ ಅಂದ್ಕೊಂಡು ನಾವು ಜಸ್ಟ್ ಒಂದು ಕ್ಲಿಪ್ ತೊಗೊಂಡು ನೆಕ್ಸ್ಟು ಚಂದ್ರಲಿಂಗನ ದರ್ಶನ ಮಾಡ್ಕೊಳ್ಳೋಕ್ಕೆ ಬಂದ್ವಿ. ಇಲ್ಲಿ ಒಂದೊಂದು ಒಂದೊಂದು ರೀತೀಲಿ ಇರುತ್ತೆ. ಒಂದೊಂದು ಲಿಂಗಕ್ಕೆ ಮಿನಿಮಮ್ ಅಂದರೂ ಎರಡು ಕಿಲೋಮೀಟರು, ಎರಡು ಕಿಲೋಮೀಟರ್ ಹೆಚ್ಚು ಕಡಿಮೆ ಒಂದೊಂದಕ್ಕೆ ಒಂದೊಂದು ಡಿಫ್ರೆನ್ಸ್ ಇರುತ್ತೆ. ಪಾಪ ಕೆಲವ್ರಿಗೆ ತುಂಬಾ ಕಾಲು ನೋವು, ಕಾಲು ಉರಿತಾ ಇತ್ತು ಅನ್ಸುತ್ತೆ. ಕೆಲವ್ರಿಗೆ ಅಭ್ಯಾಸ ಇರೋದಿಲ್ಲ ರೋಡಲ್ಲಿ ನಡೆದು. ನಮಗೇನಿಲ್ಲ, ನಾವು ಫುಲ್ಲು ಖುಷಿ ಖುಷಿಯಾಗೇ ಹೋಗ್ತಾಯಿದ್ವಿ, ನಮಗೆ ತುಂಬಾ ಖುಷಿ ಇತ್ತು. ಈ ರೀತಿ ಚಾಟ್ಗಳು ನೋಡ್ಕೊಳ್ಳೋದು, ನೆಕ್ಸ್ಟ್ ಇನ್ಯಾವ ಲಿಂಗ ಇದೆ ಇನ್ಯಾವ ಲಿಂಗ ಇದೆ ಅಂತ ನೋಡಿಕೊಂಡು ಖುಷಿ ಖುಷಿಯಿಂದ ಹೋಗೋದು. ಚೆಂದ ಇತ್ತು ಒಂಥರ.
ಆ್ಯಕ್ಚುಲಿ ನಮ್ಮ ನಿಮಗೆ ನೀಟಾಗಿ ಮ್ಯಾಪ್ ಹಾಕಿರ್ತಾರೆ. ಇವಾಗಂತೂ ಫುಲ್ಲು ಈಸಿಯಾಗೇ ಹೋಗ್ಬೋದು. ಎಂಟು ಲಿಂಗಗಳನ್ನ ಪೂರ್ತಿ ಎಲ್ಲ ದರ್ಶನ ಮಾಡಿಕೊಂಡು ಹೋಗ್ಬೋದು. ನೆಕ್ಸ್ಟು ಕುಬೇರಲಿಂಗಮ್ನ ದರ್ಶನ ಮಾಡಿಕೊಂಡು ನಾವು ಈಚೆ ಬಂದು ನಾರ್ಮಲ್ಲಾಗಿ ಇನ್ನು ಸೆವೆನ್ ಕಿಲೋಮೀಟರ್ಸ್, ಇನ್ನು ಫೈವ್ ಸಿಕ್ಸ್ ಆ ರೀತಿ ಇದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಸುಸ್ತು ಅನಿಸುತ್ತೆ. ಬಟ್ ಕುತ್ಕೊಂಡು ನಾವು ಸ್ವಲ್ಪ ರೆಸ್ಟ್ ಮಾಡಿ ನಡಿತೀವಿ ಅಂದರೆ ಮಾತ್ರ ಸಾಧ್ಯನೇ ಇಲ್ಲ ಬಿಡಿ, ತುಂಬಾ ಕಷ್ಟ ಆಗುತ್ತೆ. ಫಸ್ಟ್ ಟೈಮ್ ಬಂದಿದ್ದೀವಿ ಅಲ್ವಾ, ನಮಗೆ ಆ್ಯಕ್ಚುಲಿ ಗೊತ್ತಿರಲ್ಲ ಪೂರ್ತಿ ಈ ಡೀಟೇಲ್ಸು, ಯಾವಾಗ ಯಾವಾಗ ಎಷ್ಟೆಷ್ಟು ಹೇಗೆ ಹೇಗೆ ಎಲ್ಲೆಲ್ಲಿ ಏನೇನು ಇರುತ್ತೆ, ಹೇಗೆ ಹೋಗಬೇಕು, ನಿಜ ಪ್ರಾಮಿಸ್ ಏನೂ ಗೊತ್ತಿಲ್ಲ. ನಾವು ನಾರ್ಮಲಾಗಿ ಇರೋ ಮ್ಯಾಪು ಅಲ್ಲಿ ಹಾಕಿರೋ ಒಂದೊಂದು ಮಾರ್ಕ್ಸ್ನ ನೋಡ್ಕೊಂಡು ನಿಧಾನಕ್ಕೆ ಹೋದ್ವಿ. ಇಲ್ಲಿ ನೋಡಿ ಒತ್ತ ಬೋರ್ ನೋಡಿದೆ, ಅಲ್ಲಿ ಒತ್ತ ಬೋರ್ ಹತ್ರ ನಾನು ನೀರು ಬರುತ್ತಾ ಅಂತ ನೋಡೋಕೆ ಹೋಗಿದ್ದೀನಿ. ಅಂದರೆ ಒಂಥರ ಚೆನ್ನಾಗಿತ್ತು, ಹಳೆ ಚಿಕ್ಕ ಮಕ್ಕಳಲ್ಲಿ ನೋಡಿದ್ದಲ್ವ, ಹಾಗಾಗಿ ನಂಗೆ ಖುಷಿ ಆಯಿತು. ಅದಕ್ಕೆ ಅದನ್ನು ಒಂದು ಚಿಕ್ಕ ಕ್ಲಿಪ್ ತೊಗೊಂಡೆ. ಇಲ್ಲಿ ನೋಡಿ ಮೋಕ್ಷ ಮಾರ್ಗ ಇದೆಯಲ್ಲ ತಿರುವಣ್ಣಾಮಲೈಲಿ, ನೀವು ನಾರ್ಮಲಾಗಿ ನೋಡಿರ್ಬೋದು ಇದನ್ನು, ವೀಡಿಯೋಸಲ್ಲೆಲ್ಲ ತುಂಬ ಜನ ಹಾಕಿದ್ರು. ಇದು ಇದರಲ್ಲಿ ಆ್ಯಕ್ಚುಲಿ ನಾವು ಈ ರೀತಿ ಆಚೆಯಿಂದ ಈಚೆ ಹಿಂಗೆ ಬರೋದ್ರಿಂದ ಮೋಕ್ಷ ಸಿಗುತ್ತೆ ನಮ್ಮ ನಮಗೆ ಅಂತ ಹೇಳ್ತಾರೆ. ಆದರೆ ನಾವು ಇದನ್ನು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇವತ್ತೆಲ್ಲ ಪೂರ್ತಿ ಇಲ್ಲೇ ಇರಬೇಕಾಗುತ್ತೆ ಅಂತ ಬೇಡ ಅಂದ್ಕೊಂಡು ನಾವು ಬಂದ್ಬಿಟ್ವಿ. ಯಾಕೆಂದರೆ ತುಂಬ ದೂರ ಕ್ಯೂ ಇತ್ತು ಆ್ಯಕ್ಚುಲಿ, ಹಾಗಾಗಿ ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಕಡಿಮೆ ಜನ ಇದ್ದಾಗ. ಯಾಕಂದರೆ ಮಕ್ಕಳನ್ನ ಬಿಟ್ಟು ಬಂದಿರ್ತೀವಿ, ಆ ಅಕ್ಕನೂ ಪಾಪ ಮಕ್ಕಳನ್ನ ಬಿಟ್ಟು ಬಂದಿದ್ದಾರೆ, ನಾನೂ ಪಾಪನ ಬಿಟ್ಟು ಬಂದಿದ್ದೀನಿ. ಲೇಟ್ ಆದರೆ ಇವತ್ತು ಮತ್ತೆ ಇವತ್ತು ಹೋಗೋಕ್ಕಾಗಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ನಾವು ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಹೊರಟ್ವಿ. ನಮಗೆ ಅಂದರೆ ಪಾಪ ಏನೂ ಅನಿಸಿಲ್ಲ, ಬಟ್ ಫಸ್ಟ್ ಟೈಮ್ ಬಂದಿರೋದ್ರಿಂದ ಫಸ್ಟ್ ಟೈಮ್ ಎಲ್ಲ ನೋಡ್ಕೋಬೇಕು, ಎಲ್ಲೆಲ್ಲಿ ಏನೇನಿದೆ ಹೇಗೆ ಹೇಗೆ ಅಂತ. ನೆಕ್ಸ್ಟ್ ಟೈಮ್ ಬಂದಾಗ ನಾವು ಟೈಮ್ ಪಿಕಪ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ, ಟೈಮ್ ಮೇಂಟೈನ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಕೆಲವೊಂದನ್ನು ಆಗಿಲ್ಲ ಅಂದ್ರೂ ಕಷ್ಟಪಟ್ಟು ಕಷ್ಟ ಒದ್ದಾಡಿಕೊಂಡು ಮಾಡೋಕ್ಕೋಗಿಲ್ಲ. ಮೇಯ್ನ್ ನಮಗೆ ಗಿರಿ ಪ್ರದಕ್ಷಿಣೆ ನೋಡ್ಕೋಬೇಕಿತ್ತು, ಮಾಡಬೇಕಿತ್ತಲ್ವ, ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಮೇಯ್ನ್ ಹೈ ಅಂದರೆ ಹೈವೇಲಿ ಸರ್ಕಲ್ ಇದು. ಇಲ್ಲಿ ಹಸುನ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂದರೆ ರಿಯಲ್ ಹಸು ಥರನೇ, ಡೈರೆಕ್ಟ್ ನೋಡಿದ್ರೆ ಅದೇ ಥರ ಎಷ್ಟು ಚೆನ್ನಾಗಿತ್ತು. ಆ ಬೆಟ್ಟ ಎಷ್ಟು ಕ್ಲೀನಾಗಿ ಕಾಣುತ್ತೆ ಅಂದರೆ ಇಲ್ಲಿಗೆ ಸೂಪರಾಗಿ ಕಾಣುತ್ತೆ. ಅದಕ್ಕೆ ನಾನು ಹಸು ಮತ್ತು ಬೆಟ್ಟ ಎರಡನ್ನೂ ಕ್ಯಾಪ್ಚರ್ ಮಾಡಿದ್ದು. ಪೂರ್ತಿ ಇನ್ನು ಲಾಸ್ಟು ಯಾವುದ್ಯಾವ್ದಿದೆ ಅದನ್ನು ನೋಡಿಕೊಂಡು ಇನ್ನು ಲಾಸ್ಟು ಈಶಾನ್ಯ ಲಿಂಗಮ್ ಒಂದು ಇರುತ್ತೆ, ಅದನ್ನು ನೋಡ್ಕೊಂಡು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದು. ಇನ್ನು ಇಲ್ಲಿಂದ ಫುಲ್ಲು ಟೂ ಕಿಲೋಮೀಟರ್ಸ್, ಆ ಕಡೆಯಿಂದ ಟೂ ಕಿಲೋಮೀ ಇನ್ನು ಫೋರ್ ಫೈವ್ ಕಿಲೋಮೀಟರ್ಸ್ ಇರುತ್ತೆ ಅಂತ ಆ ರೀತಿ ನಾವು ಮೈಂಡಲ್ಲಿ ಯೋಚನೆ ಮಾಡಿಕೊಂಡು ನಾರ್ಮಲಾಗಿ ನಡ್ಕೊಂಡು ಹೊರಟ್ವಿ, ಮಾತಾಡಿಕೊಂಡು ಖುಷಿ ಖುಷಿಯಾಗೆ ಹೊರಟ್ವಿ. ಬಟ್ ಅಕ್ಕಂಗೆ ಅಕ್ಕಂಗೆ ಸ್ವಲ್ಪ ಪಾಪ ಕಾಲು ನೋವು ಹೇಳ್ತಾ ಹಿಡ್ಕೊಳ್ತು ಅನ್ನೋ ಥರ ಹೇಳಿದ್ರು. ಫಸ್ಟ್ ಫಸ್ಟ್ ಟೈಮ್ ನಾವು ತುಂಬ ದೂರ ನಡೀತಿದ್ದೀವಿ ಅಂದರೆ ಅದು ಕಾಮನ್ನಾಗಿ ಆದೇ ಆಗತ್ತೆ. ನಿಧಾನಕ್ಕೆ ಆ ಟೈಮ್ನಲ್ಲಿ ಸ್ವಲ್ಪ ಸ್ಲೋ ನಡಿಬೇಕು, ಫಾಸ್ಟಾಗಿ ನಡೆಯೋಕ್ಕೆ ಹೋಗಬಾರ್ದು. ಕುತ್ಕೊಂಡ್ರೆ ಅಂತೂ ಇನ್ನು ಎದ್ದರೆ ಕಾಲು ಇಡೋಕ್ಕಾಗಲ್ಲ ಬಿಡಿ, ಕುತ್ಕೊಳ್ಳೋಕೆ ಹೋಗಲೇಬಾರ್ದು. ನೋಡಿ ಲಾಸ್ಟು ಈ ಲಿಂಗ ಇದೆ, ಲಾಸ್ಟು ಈಶಾನ್ಯ ಲಿಂಗಮ್ನ ನಾವು ನೋಡಿಕೊಂಡು ದೇವಸ್ಥಾನದ ಕಡೆ ಹೊರಡ್ಬೇಕಷ್ಟೆ. ಕೊನೆಯೇ ಲಿಂಗ ನಾವು ಅಲ್ಲಿ ಗೊತ್ತಾಗ್ಬಿಡುತ್ತೆ ಅಲ್ಲಿ ಚಾರ್ಟಲ್ಲಿ ಯಾವುದು ಲಾಸ್ಟ್ ಲಿಂಗಮ್ ಅಂತ. ಅದನ್ನು ನೋಡಿಕೊಂಡು ಹೊರಡೋದು ದೇವಸ್ಥಾನದ ಕಡೆ. ಇಲ್ಲಿ ನೋಡಿ, ಇನ್ನು ಇಲ್ಲಿಂದ ಫುಲ್ಲು ದೇವ್ ದೇವಸ್ಥಾನದ್ದು ಗೋಪುರ ಅಲ್ಲೇ ಆಗಾಗ ಸ್ವಲ್ಪ ಕಾಣುತ್ತೆ, ಹಾಗೆ ಬೆಟ್ಟನೂ ನೀಟಾಗಿ ಕಾಣುತ್ತೆ. ಬೆಟ್ಟ ನೋಡ್ಕೊಂಡು ನೋಡಿ ಗೋಪುರನೂ ಕಾಣಿಸ್ತಾ ಇತ್ತು ಅಲ್ಲಲ್ಲಿ. ಗೋಪುರನೂ ನೋಡಿಕೊಂಡು ಹೊರಟ್ವಿ. ಇನ್ನೇನು ಇನ್ನೊಂದು ಸ್ವಲ್ಪ ಇನ್ನೊಂದು ಹಾಫ್ ಒನ್ ಕಿಲೋಮೀಟರ್ ಇದೆ ಅಷ್ಟೇ. ಗೋಪುರ ಕಾಣಿಸಿದ ತಕ್ಷಣ ಒಂಥರ ಮನಸ್ಸಲ್ಲಿ ಏನೋ ಒಂಥರ ಖುಷಿ, ಅಪ್ಪ ಬಂದ್ವಿ ಅಂತ. ನೋಡಿ finally ಬಂದ್ವಿ. ಟೋಟಲ್ ನಾವು ಗಿರಿ ಪ್ರದಕ್ಷಿಣೆನ ಸಕ್ಸಸ್ಫುಲ್ಲಾಗಿ ಅಂದರೆ ಖುಷಿ ಖುಷಿಯಿಂದ ಆರಾಮಾಗಿ ಮುಗಿಸಿದ್ವಿ. ಬಂದು ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ, ದೇವಸ್ಥಾನ ದರ್ಶನಕ್ಕೆ ಹೋಗೋಣ ಅಂತ. ಕ್ಯೂ ಅಲ್ಲಿ ಫುಲ್ಲು ಕ್ಯೂ ಇದೆ ಮಾತ್ರ, ಸಖತ್ ಕ್ಯೂ ಇತ್ತು ಯಪ್ಪ. ಯಾವ ಟೈಮಲ್ಲಿ ಬಂದರೂ ಅರುಣಾಚಲಮಲ್ಲಿ ಫುಲ್ಲು ಕ್ಯೂವೇ ಇದೆ. ನೋಡೋಣ ಎಷ್ಟೊತ್ತಾಗ್ಬೋದು ಏನು ಅಂದ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಹೋಗ್ತಾನೇ ಇಲ್ಲ. ಎಷ್ಟು ರೌಂಡ್ ಹಾಕಬೇಕು ಅಂದರೆ ಫುಲ್ಲು ಮಧ್ಯದಲ್ಲಿ ಕಲ್ಯಾಣಿ ಇದೆ, ಆ ಕಲ್ಯಾಣಿ ಸುತ್ತು ಒಂದು ರೌಂಡ್ ಹೋಗಿ ಬರಬೇಕು. ನೋಡಿ ಕಲ್ಯಾಣಿ ರೌಂಡ್ ಫುಲ್ಲು, ಕಲ್ಯಾಣಿ ಸ ಸುತ್ತಲೂ ಪಿಲ್ಲರ್ ಹಾಕಿದಾರಲ್ಲ, ಆ ಪಿಲ್ಲರಲ್ಲಿ ಆ ಫುಲ್ಲು ಮೇಲೆ ಒಂದು ರೌಂಡ್ ಹೋಗಿ ಬರಬೇಕು. ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಕಲ್ಯಾಣಿ. ಈ ಮಧುರೈಯಲ್ಲಿ ಈ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಇರುತ್ತಲ್ಲ ಆ ಥರನೇ ಇದೆ. ಸಕ್ಕತ್ತಾಗಿದೆ ವ್ಯೂ ಮಾತ್ರ ನೋಡಲಿಕ್ಕೆ. ನಾವು ಕ್ಯೂವಲ್ಲಿ ಹೋಗೋ ಟೈಮಲ್ಲಿ ಸಖತ್ತಾಗಿ ಕಾಣುತ್ತೆ ದೇವಸ್ಥಾನ, ತುಂಬಾ ಖುಷಿ ಆಗುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ. ಎಷ್ಟೇ ಕಾಲು ನೋವಿದ್ರೂ ಏನೂ ಅನಿಸಲ್ಲ, ಒಂಥರ ಪೀಸ್ಫುಲ್ಲಾಗಿರುತ್ತೆ. ಬಟ್ ಸೆಕೆ ಮಾತ್ರ ತುಂಬಾ ಇರುತ್ತೆ, ಬಿಸಿಲು ಜಾಸ್ತಿ. ತಮಿಳ್ನಾಡಲ್ವ ಮೊದಲೇ ಸಖತ್ತು ಬಿಸಿಲಿರುತ್ತೆ, ಸೆಕೆ. ಪಾಪ ಚಿಕ್ಕ ಮಕ್ಳಂಥವ್ರನ್ನ ನಾವು ದರ್ಶನಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ. finally ನಾವೆಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಪ್ರಸಾದ ತಿನ್ಕೊಂಡು ಹೊರಡಬೇಕು ಇನ್ನೇನು ಅನ್ನೋ ಟೈಮ್ಗೆ ಈ ರೀತಿ ಬಿಸಿಲು ನೋಡಿ ಯಾವ ಥರ ಬಿಸಿಲಿದೆ ಹೊರಗಡೆ ಬಂದಮೇಲೆ ಅಂದರೆ. ನನ್ನ ಕೈ ಫುಲ್ಲು ಬ್ಲ್ಯಾಕ್ ಟ್ಯಾನ್ ಆಗಿಬಿಟ್ಟಿತ್ತು. ಅಯ್ಯೋ ನಾನು ಯಪ್ಪ ಇಷ್ಟು ಬಿಸಿಲಿರುತ್ತಾ, ಫಸ್ಟ್ ಟೈಮ್ ಅಲ್ವಾ, ನಮಗೆ ಎಕ್ಸ್ಪೆಕ್ಟೇ ಇರಲಿಲ್ಲ ಈ ರೀತಿ ಬಿಸಿಲಿರುತ್ತೆ ಅಂತ. ಫೈನಲ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಮತ್ತು ಲಾಸ್ಟ್ ಒಂದು ಸತಿ ಗೋಪುರಕ್ಕೆ ನಮಸ್ಕಾರ ಮಾಡ್ಕೊಂಡು ಚಪ್ಪಲಿ ಹಾಕ್ಕೊಂಡು ಹೊರಟ್ವಿ ನೋಡಿ ಬಸ್ ಸ್ಟಾಪ್ ಕಡೆ. ಚೆನ್ನಾಗಿರುತ್ತೆ ಈ ಕಡೆ ಎಲ್ಲ ಗೋಪುರಗಳಂತೂ ಸೂಪರಾಗಿರುತ್ತೆ. ನನಗೆ ತುಂಬಾ ಇಷ್ಟ ಫೋಟೋಸ್ ಎಲ್ಲ ತಕ್ಕೊಳ್ಳೋದು. ಬಟ್ಟು ಫೋಟೋಸ್ ತಕ್ಕೋಬೇಕು ಅಂದರೆ ತುಂಬ ಜನ ಇದ್ದರು, ಹಾಗೆ ತೆಗಿಯೋರು ಇರಲಿಲ್ಲ. finally ಈ ಸೆಕೆ ಈ ಬಿಸಿಲಿಗೆ ತಡೆಯೋಕ್ಕಾಗದೆ ಊಟನೂ ಮಾಡಿದೆ, ತಿಂಡಿನೂ ತಿಂದೆ. ನಿಜ ಬ್ಯಾಂಗ್ಳೂರಿಂದ ಬಸ್ಸಲ್ಲಿ ಬರೋ ಟೈಮಲ್ಲಿ ಸ್ವಲ್ಪ ತಿಂಡಿ ತಿಂದ್ಕೊಂಡು, ಅಂದರೆ ಲೈಟಾಗಿ ತಿಂಡಿ ತೊಗೊಂಬಂದಿದ್ವಲ್ಲ ಮನೇಲಿ, ಅದು ತಿಂದ್ಕೊಂಡು ಬಂದಿರೋದಷ್ಟೇ. ಆಗಾಗ ಸ್ವಲ್ಪ ಸ್ವಲ್ಪ ನೀರು ಕುಡ್ದಿದ್ದೀವಿ ಈ ಸೆಕೆ ಬಿಸಿಲಿಗಷ್ಟೇ, ಬಿಟ್ಟರೆ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ. ಈ ಬಿಸಿಲು ಸೆಕೆಗೆ ನಮಗೆ ಊಟನೂ ಬೇಡ ಅನಿಸ್ತು. ಅಲ್ಲೆಲ್ಲಾದರೂ ಬಸ್ಸು ಊಟಕ್ಕೆ ಹಾಕ್ತಾರಲ್ವ ಕೃಷ್ಣಗಿರಿ ಅಥವಾ ಹೊಸೂರಲ್ಲಿ, ಅಥವಾ ನೋಡೋಣ ಬೆಂಗ್ಳೂರಿಗೆ ಹೋದ್ಮೇಲಾದರೂ ನೋಡೋಣ ಅಂತ ಬಸ್ಸಲ್ಲಿ ಹತ್ತು ಕೂತ್ವಿ, ಹೊರಟ್ವಿ. ಬಸ್ಸಲ್ಲಿ ಹೋಗ್ತಾಯಿದ್ರು ಆ ಬಿಸಿಲಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ತವ್ರೆ. ದೇವರೇ ನಾರಾಯಣ, ನಾನು ಯಪ್ಪ ಈ ಬಿಸಿಲಲ್ಲಿ ಯಾವ ಥರ ಮಾಡ್ತಾರೆ ಗಿರಿ ಪ್ರದಕ್ಷಿಣೆ. ನಿಜ ಕೂತ್ರೆ ಮತ್ತೆ ಎದ್ದು ನಡೆಯೋಕ್ಕಾಗಲ್ಲ, ಕಾಲು ಆ ಥರ ಆಗಿಬಿಡುತ್ತೆ. ಅಂಥದ್ರಲ್ಲಿ ಇವರು ಬಿಸಿಲಲ್ಲಿ ಯತ್ ಯಾವ ಥರ ನಡೀತಾರಪ್ಪ ಅನಿಸ್ತಿತ್ತು. ಬಟ್ ನೋಡೋಣ, ಅವರು ಭಕ್ತಿ, ಅವ್ರ ನಂಬಿಕೆ, ಅವ್ರ ಖುಷಿ ಅಲ್ವಾ, ಮಾಡ್ಕೊಳ್ಳಿ ಪಾಪ ಅಂತ ನಾವು ಹೊರಟ್ವಿ. ನಿಜ ಬೆಂಗ್ ಬೆಂಗಳೂರು ಎಷ್ಟು ಬೇಗ ಬರುತ್ತೆ ಅನ್ನಂಗೆ ಇತ್ತು. ಯಾಕೆಂದರೆ ಅಷ್ಟು ಬಿಸಿಲು, ನಮಗೆ ಅಭ್ಯಾಸ ಇರಲ್ಲ ಅಲ್ವಾ ಈ ಸೆಕೆ ಬಿಸಿಲಿಗೆ. ಹಾಗಾಗಿ ತುಂಬ ಹಿಂಸೆ ಆಗೋಯ್ತು, ಉಸಿರು ಕಟ್ದಂಗೆ ಆಗೋದು, ಉಸಿರಾಡೋಕೆ ಆಗ್ತಾಯಿಲ್ಲ ಗೊತ್ತಾ, ಆ ಥರ ಆಗ್ತಾಯಿತ್ತು. ಯಪ್ಪ ದೇವರೇ, ನಾವು ಇನ್ನೇನು ಬೆಂಗಳೂರು ಎಂಟ್ರಿ ಆಗ್ತಾಯಿದೆ ಅನ್ನೋ ಟೈಮ್ಗೆ ಫುಲ್ಲು ಮೋಡ ಕವಿದ ಮೋಡ ಕವಿದ ವಾತಾವರಣ ಅಂತಾರಲ್ಲ, ಆ ಥರ ಆಗಿಬಿಟ್ಟಿತ್ತು. ತಣ್ಣಗೆ ಗಾಳಿ ಸ್ಟಾರ್ಟ್ ಆಯಿತು. ಆಗ ಅನಿಸ್ತು, ಓ ಬೆಂಗಳೂರು ಬರ್ತಾಯಿದೆ, ಬೆಂಗಳೂರು ಬರ್ತಾಯಿದೆ ಅಂತ ಖುಷಿ ಆಯಿತು. ಯಪ್ಪ, ನಾನು ನಿಜ ಹನಿ ಬೀಳ್ತಾಯಿದೆ ಬೆಂಗಳೂರು ಸ್ಟಾರ್ಟ್ ಆಯಿತು ಅಂದಾಗ ಫುಲ್ಲು ಖುಷಿ. ನೋಡಿ ಹನಿ ಸ್ಟಾರ್ಟ್ ಆಯಿತು, ಪಕ್ಕ ಬೆಂಗಳೂರು ಬಂತಪ್ಪ ಅಂತ ನಾವು ಉಸಿರೆಳೆದ್ವಿ. ಆಗ ಸ್ವಲ್ಪ ತಣ್ಣಗಾಯಿತು ನಮ್ಗೆ, ಅವಾಗ ಒಂದು ಸ್ವಲ್ಪ ರಿಲೀಫ್ ಆಯಿತು. ಇಲ್ಲ ಅಂದರೆ ಯಪ್ಪ ಆಗ್ತಾಯಿಲ್ಲ, ತಲೆ ಸುತ್ತು ಬಂದು ತಲೆ ಸುತ್ತು ಬಿದ್ದೇ ಹೋಗೋದು, ಅದು ಒಂದೇ ಇದ್ದಿದ್ದು ಬಾಕಿ ನಮ್ಮದು. finally ನಾವು ಬೆಂಗಳೂರು ತಲುಪಿದ್ವಿ. ಆ್ಯಕ್ಚುಲಿ ಇಲ್ಲಿಂದ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿದ್ರೆ ಸಾಕು ಸ್ವಲ್ಪ ಅಷ್ಟೇ.